ಅವಶ್ಯಕತೆ ಅಂದ್ರೆ ಎಲ್ಲವೂ ಬೇಕಾಗಿಲ್ಲ, ಬದುಕಿಗೆ ಅಗತ್ಯವಾದಷ್ಟು ಇದ್ರೆ ಸಾಕು. ಇದನ್ನ ಮಕ್ಕಳು ತಾಯಿಯ ಬದುಕನ್ನ ನೋಡಿ ಕಲಿತಾರೆ. ತಾಯಿಯಾದವಳು ತಾನು ಹೊಸ ಬಟ್ಟೆ ಹಾಕದೇ ಇದ್ರು ಮಕ್ಕಳಿಗೆ ಹೊಸ ಬಟ್ಟೆ ಕೊಡಿಸೋದನ್ನ ಮರೆಯೋದಿಲ್ಲ. ಅವಳು ಹೊಟ್ಟೆ ತುಂಬಾ ತಿನ್ನದೇ ಇದ್ರು ಮಕ್ಕಳಿಗೆ ಹಸಿವಾಗದಂತೆ ನೋಡ್ಕೊಳ್ತಾಳೆ. ಇದನ್ನೇ ನೋಡಿ ಮಕ್ಕಳು ಅವಶ್ಯಕತೆ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ತಾರೆ. ತಾಯಿ ತನ್ನ ಚಪ್ಪಲಿ ಹಳೆಯದಾದ್ರೂ ಪರವಾಗಿಲ್ಲ, ಆದ್ರೆ ಮಕ್ಕಳಿಗೆ ಹೊಸದು ಕೊಡಿಸ್ಬೇಕು ಅಂತ ಯೋಚಿಸ್ತಾಳೆ. ಅವಳು ತನ್ನ ಅಗತ್ಯವನ್ನ ಮರೆತು ಮಕ್ಕಳಿಗೆ ಬೇಕಾದ ಪುಸ್ತಕಗಳನ್ನ ಕೊಡಿಸ್ತಾಳೆ. ಇದನ್ನ ನೋಡಿ ಮಕ್ಕಳು ಪ್ರೀತಿ, ತ್ಯಾಗ, ಶ್ರದ್ಧೆ ಅನ್ನುವ ಮಾತುಗಳ ಅರ್ಥ ಕಲಿತಾರೆ. ಬಡತನ ಇದ್ದರೂ ತಾಯಿಯ ಮನಸ್ಸು ಶ್ರೀಮಂತವಾಗಿರುತ್ತೆ. ಅವಳು ಹಣವಿಲ್ಲದಿದ್ರೂ ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬ್ತಾಳೆ. ಅವಳ ಮಾತುಗಳು ಬದುಕನ್ನ ನೋಡುವ ದೃಷ್ಟಿಕೋನವನ್ನ ಬದಲಿಸ್ತವೆ. ಅವಳ ನಗುವಿನಲ್ಲಿ ಮಕ್ಕಳ ಭವಿಷ್ಯ ಅಡಗಿದೆ. ತಾಯಿಯ ಬದುಕನ್ನ ನೋಡಿ ಬೆಳೆಯುವ ಮಕ್ಕಳಿಗೆ ಅವರ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಪಾಠ ಕಲಿಯೋಕ್ ಸಿಗುತ್ತೆ. ಬದುಕು ಎಂದ್ರೆ ಎಲ್ಲವನ್ನೂ ಪಡೆಯೋದಲ್ಲ, ಇರುವುದರಲ್ಲಿ ತೃಪ್ತಿ ಕಾಣೋದು ಮುಖ್ಯ ಎಂಬುದನ್ನ ಮಕ್ಕಳು ಅರ್ಥ ಬಿಡ್ತಾರೆ. ತಾಯಿ ತನ್ನ ಮೌನದ ಮೂಲಕವೇ ಅವಶ್ಯಕತೆಗಳ ಅರ್ಥವನ್ನ ತಿಳಿಸ್ತಾಳೆ. ಅವಳ ದೃಷ್ಟಿಯಲ್ಲಿ, ಸ್ಪರ್ಶದಲ್ಲಿ, ಪ್ರೀತಿಯಲ್ಲಿ ಅವಶ್ಯಕತೆಗಳ ಪಾಠ ಅಡಗಿರುತ್ತೆ. ಈ ಪಾಠವನ್ನು ಕಲಿತ ಮಕ್ಕಳ ಮನಸ್ಸು ಬದಲಾಗುತ್ತೆ. ಅವರು ಬದುಕನ್ನ ಸರಳವಾಗಿ ನೋಡಲು ಶುರು ಮಾಡ್ತಾರೆ. ಹೀಗಾಗಿ ತಾಯಿ ಒಂದು ಪುಸ್ತಕವಲ್ಲ, ಆಕೆ ಜೀವಂತ ಪಾಠಶಾಲೆ. ಅವಳ ಬದುಕಿನಿಂದ ಅವಶ್ಯಕತೆ ಅಂದ್ರೆ ಬದುಕಿಗೆ ಬೇಕಾದಷ್ಟು ಇದ್ರೆ ಸಾಕು, ಇದಕ್ಕೂ ಮೀರಿ ಸಿಗುವುದೆಲ್ಲ ಒಂದು ಧನ್ಯತೆಯಷ್ಟೇ ಎಂಬುದು ಮಕ್ಕಳಿಗೆ ಅರ್ಥವಾಗುತ್ತೆ.